Hi hello welcome or welcome back to Shobithagowda YouTube channel.
ನಾನು ನಿಮ್ಮವನು, ನಿಮ್ಮ ಮನೆಯವನು.
Subscribe ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ ಏನು ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್. ಸೊ ಎಲ್ಲರೂ ವಿಶ್ ಮಾಡಬೇಕು ಅಂತಾನೆ ಸ್ಟಾರ್ಟಿಂಗಲ್ಲೇ ನಿಂತಿದ್ದೀವಿ. ಸೊ ಎಲ್ಲರೂ ಸ್ಟಾರ್ಟ್ ಮಾಡೋಣ. Three two one. ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಲಕ್ಷ್ಮೀ ಹಬ್ಬದ ಹಾರ್ದಿಕ ಶುಭಾಶಯಗಳು. All the best.
Cup ತಗೋಬರೋಣ, all the best ಹೇಳ್ತವ್ರೆ ಅಮ್ಮ.
ನನ್ನ ಮಗಳು ಯೂಟ್ಯೂಬ್ಗೆ ಆಲ್ the best, ಯೂಟ್ಯೂಬ್ಗೆ all the best.
ಹಾ, ಯೂಟ್ಯೂಬ್ಗೆ ಆಲ್ the best ಅಂತ ಹೇಳ್ತಿದ್ದಾರೆ.
ಆತ.
ಸೊ
ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಜೋರಾಗಿ ಮಾತಾಡಿ, ನಾನು ಇಷ್ಟು ಜೋರಾಗಿ ಮಾತಾಡೋದೇ ಕೇಳಿಸಲ್ಲ ಅಂತವ್ರೆ.
ಯಾಕಂದ್ರೆ ನಿನ್ ಮುಂದೆ ಎಲ್ಲ ನಮಗೆ ಡಮ್ಮಿ ಆಗ್ತೈತೆ ಸೌಂಡ್.
ಸೊ ಸೊ ಬೆಳಗ್ಗೆಯಿಂದ ವ್ಲಾಗ್ಸ್ನ ಮಾಡ್ಕೊಂಡಿದ್ದೀನಿ, ನೋಡ್ಕೊ ಬನ್ನಿ, ಎಂಜಾಯ್ ಮಾಡಿ. ಸೊ ಇವತ್ತು ಏನೇನೆಲ್ಲ ಅನ್ಕೊಂತೀರ ಅದೆಲ್ಲ ದೇವರು ನಿಮಗೆ ಕೊಡ್ಲಿ ಅಂತ ಕೇಳ್ಕೊಂತೀನಿ. ಸೊ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸಾಯಂಕಾಲ ಗಂಟ ಏನೇನೆಲ್ಲ ಆಗುತ್ತೆ ಎಲ್ಲ ಕ್ಯಾಪ್ಚರ್ ಮಾಡಕ್ ಟ್ರೈ ಮಾಡ್ತೀನಿ.
ಹೇಳ್ಬೇಕಪ್ಪ ನೀನು. ಗಂಗೆ
ಅಲ್ಲಿ ಗಂಗೆ ಪೂಜೆ ಆಯಿತು. ಅಲ್ಲಿ ಏನಕ್ಕೆ ಗಂಗೆ ಪೂಜೆ ಇಲ್ಲಿ ಈ ಥರ ಟ್ಯಾಪ್ ಮುಂದೆ ಮಾಡಿದೀವಿ ಅಂದರೆ ಇಲ್ಲೆಲ್ಲ ಸಿಕ್ ಕೆರೆ ಇಲ್ಲ.
ಕೆರೆ ಇಲ್ಲ.
ಸೊ ಅದರಿಂದ ಇಲ್ಲಿ ಬರೋ ಫ್ರೆಶ್ ನೀರೇ ಇದಲ್ವಾ, ಸೊ ಅದರಿಂದ ಇಲ್ಲಿ ಪೂಜೆ ಮಾಡಿಕೊಂಡು ಹಾಗೆ ಈ ಕಡೆ ಬಂದರೆ ಅಮ್ಮ ತುಳಸಿ ಪೂಜೆ ಮಾಡ್ತಿ ತುಳಸಿ ಮತ್ತು ಗಣೇಶ ಪೂಜೆ ಮಾಡ್ತಾ ಇದ್ದಾರೆ.
ತುಳಸಿ ಗಣೇಶ.
ಸೊ ಇಲ್ಲಿ ಗಂಗೆ ನೀರು ಇಟ್ಕೊಂಡಿದ್ದಾರೆ ನೋಡಿ, ಎಲ್ಲ ತುಂಬಿ ಎಲ್ಲ ಇಟ್ಕೊಂಡಿದ್ದಾರೆ. ಆ ಕಡೆ ಇಡ್ಬೇಕಾ?
ಹೂವು ತಂದಾಕಪ್ಪ ಒಳಗಡೆ.
ಸೊ
ಸುಮ್ಮ ಬಾಯಿಗ.
ಅಮ್ಮ ಅಪ್ಪ ಇಬ್ಬರು ಪೂಜೆ ಮಾಡ್ತಾ ಇದ್ದಾರೆ.
ಗಣಪತಿಯೇ ನಮಃ, ಗಣಪತಿಯೇ ನಮಃ, ಗಣಪತಿಯೇ ನಮಃ. ದೇವ ನಮೋ ಗಣಪತಿ ದೇವ. ಕಾಪಾಡುವ ಗಣಪತಿ ನಂದನ ಕರುಣೆ ನಂದನನ್ನು ಅಂಜನಾದ್ರಿ ಕಂಬುದ್ಯೋಳು ಮಾವಾಯು ಪುತ್ರ ಅಂಜನಾ ವಿಘ್ನ ಬರದಂಗೆ ಕಾಯ ವಿಘ್ನಾಧಿಪತಿ
ಇವಾಗ ದೇವ್ರದು ಏನ್ ತ್ರೊಳಕಮ್ಮ,
ಲಕ್ಷ್ಮಿ ಕೊಡ್ಸ ಕಳ್ಸಿದ್ದು.
ಲಕ್ಷ್ಮಿ ಕೂರ್ಸೋ ಕಳ್ಸಕ್ಕೆ ಇವಾಗ ಅಕ್ಕಿ ತುಂಬಕ್ಕೆ ನಮ್ಮವರೆಲ್ಲ ಬಂದವ್ರೆ. ಯಾರದು ಹೋಗಿದ್ದು ಯಾರದು ಹೋಗಿದ್ದು?
ಕವನಿ ಏನೋ ಓಡ್ಬಿಟ್ಲೇನೋ.
ಹಾಂ,
Hi hello good morning. Varamahalakshmi ಹಬ್ಬದ ಆರ್ಥಿಕ ಶುಭಾಶಯಗಳು.
ಶುಭಾಶಯಗಳು.
ಬೃಂದನ್ ಕರ್ಕೊ ಎಂಟರ್ಟೈನ್ಮೆಂಟ್ ಕೊಡ್ತಾರೆ. ಅದಕ್ಕೆ ಮೊದ್ಲು ಅದನ್ ಕೊಡು, ಇದನ್ ಕೊಡ್ರಿ ನೀನು.
ಇವಾಗೆಲ್ಲ ಅಕ್ಕಿ ಹಾಕ್ತಿದ್ದಾರೆ.
ಅರ್ಶಿನ ಕುಂಕುಮ ಇಲ್ಲಿದೆ.
ಇದಕ್ಕೆ ಯಾರ್ಯಾರಿಗೆ ಗೊತ್ತೋ ಗೊತ್ತಿಲ್ಲ ಗೊತ್ತಿಲ್ಲ, ಐದು ಜನ ಇಲ್ಲ ಒಂಬತ್ತು ಜನ ಮುತ್ತೈದೆಯರು ಹಾಕ್ಬೇಕು ಅನ್ನೋದಿದೆ. ಸೊ ಮುತ್ತೈದೆಯರು ಅಲ್ವಮ್ಮ?
ಹ್ಮ್
ಸೊ ಹಾಕ್ತಾ ಇದ್ದಾರೆ ಅಮ್ಮ ಫಸ್ಟ್.
ಹ್ಮ್ ಹಾಕೋಬಿಡು. ಐದು ಮುತ್ತೈದೆಯರು, ಐದು ಕನ್ಯಾ ಮುತ್ತೈದೆಯರು, ಇಬ್ರು,
ಹ್ಞೂ
ಮೂರು, ಟೋಟಲ್ ಐದು.
ಹ್ಞೂ
ಬಿಟ್ರಿ ಎಲ್ಲಾರು ಇದನ್ನ.
ಮೂರು ಮುತ್ತೈದೆಯರು, ಇಬ್ರು ಕನ್ಯರು.
ಒಬ್ರು ಕನ್ಯಾ ಹಿಡ್ಕೊಂಬ, ಸಣ್ಣ ಮಾಡ್ಕೊಬ. ನೀನು ಮರ ಹಿಡ್ಕೊ, ಅವ್ರು ಹಿಡ್ಕೋತಾರೆ ಎಲ್ಲಾರು.
ನೀನಪ್ಪ ನೀನು ಹಿಂದೆ ಹೋಗ್ಬೇಕು, ಎತ್ಕೊಂಬಿಡು.
ಹ್ಮ್
ಹ್ಞೂ
ಹ್ಮ್ ಮರ
ನೋಡ್ತಾ ಇರ್ಬೋದು ದೇವ್ರದ್ದು ಅಲಂಕಾರ ಎಲ್ಲ ಹಿಂಗಾಗಿದೆ.
ಐದು
ಅಣ್ಣ ಲೈಟಿಂಗ್ಸ್ ಹಾಕಕ್ಕೆ ಅಲ್ಲಿ ಚೆಕ್ ಎಲ್ಲ ಮಾಡ್ತಾ ಇದ್ದಾರೆ.
ಪುಟ
ದೇವ್ರದ್ದು ಈ ತರ ಅಲಂಕಾರ ಆಗಿದೆ. ಇಲ್ಲಿ ನೋಡ್ಬೋದು ಇವರಿಬ್ರದ್ದು ಆಟನ.
ಈ ಕಿತ ಬಿಟ್ಬಿಡಪ್ಪ ಬಾರ ಇವತ್ತು ಏನ್ ಮಾಡ್ತು?
ಫುಲ್ಲು ಹೂವು ತುಂಬ ಹಾಕ್ಬಿಟ್ಟವ್ರು ನಾವಪ್ಪ.
ಹಾಗೆ ಅಪ್ಪ ಅಮ್ಮ ಇಬ್ಬರು ಪೂಜೆ ಮಾಡ್ತಿದ್ದಾರೆ, ನೋಡ್ತಾ ಇರ್ಬೋದು ನೀವು. ನನ್ನ ಮಗನು ಸೇರ್ಕೊಂಡು ಪೂಜೆ ಮಾಡ್ತಿದ್ದಾನೆ. ಸೊ ಇಷ್ಟೇ ಪೂಜೆ ಮಾಡ್ತಿದ್ದಾರೆ, ಪೂಜೆ ಮಾಡ್ತಾನೆ ಇರ್ತಾರೆ. ನಮ್ಮಪ್ಪ ಅಂತೂ ಬಡ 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 ಪೂಜೆ ಮಾಡೋದೇನೆ ಕೆಲಸ. ನಮ್ಮಮ್ಮ ಸುಮ್ಮನೆ ಕೈ ಹಿಡ್ಕೊಂಡು ನಿಂತ್ಕೋಬೇಕಷ್ಟೇ ಪಾಪ. ಅವ್ನು ನೋಡಿ ನಮ್ಮ ಅಪ್ಪನ ಮೇಲೆ ಸಾಹಸ ಮಾಡೋಕೆ ಹೋಗ್ತವನೆ.
ನಮಃ ವಾಯುಪುತ್ರಾಂಜನ ಸುತಾಂಜನ ಸಕಲ ಗೋವಿಂದ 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 ಗೋ ಲೋಕ ತಗೊಂಡಿದ್ಯಾ?
ಕೈ ಮುಗಿ. ಹಾ.
ಅವಳು ಹೆಂಗ್ ಕೈ ಮುಗಿತಾಳೆ ಹೇಳು.
ಬಾಯಲ್ಲಿ ಹೋಗ್ಬೇಡ, ಇರು, ಇಲ್ಲಿ ಪೂಜೆ ಮಾಡ್ತಾ ತಾತ.
ಸೈಡ್ಗೆ ಸೈಡ್ಗೆ ಊದ್ನ
ನಮ್ಮ ಪಪ್ಪ ದಾರ ಕಟ್ತಿದ್ದಾರೆ ನೋಡಿ,
ಏನ್ ನೋಡ್ತಿ?
ಪಟ ಪಟ ಕಟ್ಬಿಟ್ಟಿದ್ದಾರೆ ನನಗೆ ದಾರನ.
ಶಿವಮ್ಮ ಯಾರದು? ಖುಷಮ್ಮ.
ತಿರ್ಗಿಸ್ಲಾ? ಹ್ಞೂ ಅಷ್ಟೇನಾ?
ಖುಷಿ ಸರಿ ತೋರಿಸಿನ. ಹ್ಮ್.
ನಮ್ಮಮ್ಮ ನನ್ನ ಮಗಂಗೂ ಮಾಡ್ಬಿಟ್ಟವ್ರೆ ಪುಟಾಣಿದು ಅಂತ. ಬಳೆ ಉದುರೋಗ್ತೈತ್ ನೋಡು.
ಇಲ್ಲ ಇಲ್ಲ.
ಓಂ ಜಗದ್ ಜಗದೀಶ್ವರಿ.
ಇರು ಬಂಗಾರ, ಇರು ಬಂಗಾರ, ಹ್ಞೂ ಬಂಗಾರ. ಅವನ ಕೋಳಿ ಹುಂಜಾಡ್ದಂಗ ಆಡ್ತಾನೆ. ಏ ಕಟ್ಟಿಸ್ಕೊಳ್ಳಲಿ. ಓ ಅಮ್ಮ, ಏಯ್ ಇಕ್ಕ ಕೈ ಹಿಡ್ಕೊಂಡಿದ್ದೀನಿ, ಕೈ ಹಾಕ್ಬಿಟ್ಟಿದ್ಯಾ ಅಂತ.
ನನ್ನ ಮಗನ್ನ ಹಿಂಸೆ ಮಾಡಕ್ ಕಟ್ತವ್ರತ್ತ.
ಹ್ಮ್ ಬಿಡು ಮಗ. ಅವಳು ಹೆಂಗ್ ನೋಡ್ತಾಳ ನೋಡಿ, ಇವಳು ನೋಡ್ತಾಳ ನೋಡಿ.
ತಗ ಶಕ್ತಿ ಕೊಡು, ಒಡವೆಗಳು ತರಕ್ಕೆ ನನಗೆ ಶಕ್ತಿ ಕೊಡು.
ಏ ಬೇರೆ ಬದಿ ಕೊಡಮ್ಮ ಶೋಭಿತಾ.
ಹ್ಞೂ ಕೊಟ್ಟೆ.
ಅದು ಇವಾಗ ಮ್ಯಾಟ್ಕೊಳ್ತಾರವಲ್ಲ, ಅವು ತಗೊಳು, ತಗೊಂಬ ಅವ. ಅಮ್ಮ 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 ಇಟ್ಕೊಡ್ರಿ. ನೀನ್ ಲಾಲಿ.
ಹಾಗೇನೆ ದೇವ್ರ ಪೂಜೆ ಎಲ್ಲ ಆಯಿತು. ದೇವ್ರ ಪೂಜೆ ಎಲ್ಲ ಆದಮೇಲೆ ಏನದು ಬಳೆ ತೊಡ್ಸೋರು ಬಂದಿದ್ದಾರೆ, ಬಳೆ ತೊಡೋರು ಬಂದಿದ್ದಾರೆ. ಸೊ ಅದಕ್ಕೆ ತೊಡ್ಸ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಅಲ್ಲೆಲ್ಲ ತೊಡ್ತಾ ಇದ್ದಾರೆ ನೋಡಿ, ನೋಡ್ತಾ ಇರ್ಬೋದು. ಸೊ
ಜನ
ಪ್ಯಾಂಟ್ ಅಂತೆ. ಸೊ ಮಧ್ಯಾಹ್ನ ವ್ಲಾಗ್ನ ಎಂಡ್ ಮಾಡಿದ್ದು, ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಬಳೆ ಎಲ್ಲ ಹಾಕಿಸ್ಕೊಂಡೆ, ಹಾಗೇನೆ ಹಾಗೆ ಸ್ಯಾರಿ ಎಲ್ಲ ಹಾಕೊಂಡು ರೆಡಿ ಆಗಿದ್ದೀನಿ. ಸೊ ಇವಾಗ ಎಲ್ಲ ಒಂದಷ್ಟು ಜನ ಮನೆಗೆ, ನಮ್ಮಮ್ಮ ಫ್ರೆಂಡ್ಸ್ ಮನೆಗೆ ಹೋಗಿ ದೇವ್ರನ್ನ ಹೇಗೆ ಕುಂಡ್ರಿಸಿದ್ದಾರೆ ಫೋಟೋಸ್ ಎಲ್ಲ ವೀಡಿಯೋಸ್ ಎಲ್ಲ ಹಾಕಕ್ಕೆ ಟ್ರೈ ಮಾಡ್ತೀನಿ. ನನಗೆ ಹೊರ್ಗಡೆ ಎಲ್ಲ ಹೋದರೆ ಒಂಥರ ನನಗೆ ವೀಡಿಯೋ ಮಾಡೋದಕ್ಕೆ, ಬಟ್ ಬೆಳಗ್ಗೆನೂ ನಾನು ವೀಡಿಯೋ ಮಾಡ್ತಾ ಇರಲಿಲ್ಲ. ನಮ್ಮ ಅಪ್ಪನೇ ಏನು ಮಾಡಲ್ವಲ್ಲವಾ ಅಂತ ಹೇಳಿ ಮಾಡಿಸಿ ಇದು ವಿಡಿಯೋ. ಬಟ್ ಇಲ್ಲಿ ಗಂಟ ಬಂದಿದೆ. ಸೊ ಹೋಗೋಣ, ಎಲ್ಲರ ಮನೆಗೂ ಹೋಗಿ ಅವ್ರವ್ರ ಮನೇಲಿ ಲಕ್ಷ್ಮಿ ಹೇಗಿದ್ದಾಳೆ ಏನು ಅಂತ ಎಲ್ಲ ನೋಡಿಕೊಂಡು, ಹಾಗೆ ಅರ್ಶಿನ ಕುಂಕುಮ ತಗೊಂಡು ಹಾಗೆ ಅವ್ರನ್ನ ಕರೆದ್ಬಿಟ್ಟು ಬರೋಣ. ಸೊ ನನ್ನ ಜೊತೆ ನೀವು ಬನ್ನಿ. ಸೊ ಇನ್ನೇನು ಮಾತಾಡಲಿ ಅಷ್ಟೇ. ಕ್ಯಾಮ್ರಾಮ್ಯಾನ್ ಇವಾಗ ಶಾಂತೇಗೌಡ್ರಾಗೋರೆ, ಶಾಂತೇಗೌಡ್ರು ಅಲಿಯಾಸ್ ದಿಲೀಪ್ ಆಗಿದ್ದಾರೆ. ಸೊ ಇಷ್ಟೇನೆ, ಹೋಗೋಣ ಬನ್ನಿ. ಇವಾಗ ದಿಲೀಪ್ ಅವರೇ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಹೋಗ್ತಾರಂತೆ, ಬನ್ನಿ ಹೋಗೋಣ.
ಹಾಗೆ ಇದು ನಮ್ಮ ಅಮ್ಮನ ಫ್ರೆಂಡ್ ಮನೆ ದೇವರು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನನಗೆ ಫಸ್ಟ್ ಹೋಗಿದ ತಕ್ಷಣ ಒಂಥರ ತುಂಬ ಒಳ್ಳೆ ವೈಬ್ಸ್ ಅನ್ನೋ ಥರ ಫೀಲ್ ಆಯಿತು. ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವರು. ಹಾಗೆ ಇದು ಇನ್ನೂ ಒಂದು ಲೈಕ್ ನಮ್ಮಮ್ಮವರ ಫ್ರೆಂಡೇನೆ, ಅವ್ರ ಮನೇಲಿ ಮಾಡಿದ್ದು. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಆಗಿತ್ತು, ನೋಡ್ತಾ ಇರ್ಬೋದು. ಇದು ಎರಡನೇ ದೇವರು, ಎರಡನೇ ಮನೆ ದೇವರು. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಆಗಿದೆ ಅಂತ. ಹಾಗೆ ಇದು ನಮ್ಮ ಟೀಚರ್ ಮನೆಗೆ ಹೋಗಿದ್ದು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ ತೋರಣ ಎಲ್ಲ ಹಾಕಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಇದು ನಮ್ಮ ಟೀಚರ್ ಮನೆದು.
ವರಮಹಾಲಕ್ಷ್ಮಿ ಹಬ್ಬದ್ದು ಎಲ್ಲ ಮನೆಗಳಿಗೂ ಹೋಗಿ ಬಂದೆ. ಹಾಗೆ ನೋಡ್ತಾ ಇರ್ಬೋದು ಹೋಗಿ ಬಂದಿರೋದಕ್ಕೆ ಕುಂಕುಮ ಎಲ್ಲ ಹೇಗಾಗಿದೆ ಅಂತ. ಸೊ ತುಂಬ ಚೆನ್ನಾಗಿ ಮಾಡಿದ್ರು. ಒಂದಷ್ಟು ಮನೇಲಿ ಮಾಡಿದ್ರು, ಒಂದಷ್ಟು ಮನೇಲಿ ಮಾಡಿರಲಿಲ್ಲ. ಕಾರಣಾಂತರದಿಂದ ನೆಕ್ಸ್ಟ್ ವೀಕ್ ಮಾಡ್ತೀವಿ ಅಂತ ಎಲ್ಲ. ಆ್ಯಂಡ್ ತುಂಬ ಮನೇದು ಮಾಡಿರೋ ಒಂದಷ್ಟು ಮನೆದು ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಅದನ್ನೆಲ್ಲ ಹಾಕ್ತೀನಿ, ನೋಡ್ಕೊಬನ್ನಿ. ಹಾಗೇನೆ ಹಾಗೆ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ ಹೇಗಿತ್ತು ಏನು ಅಂತ ಎಲ್ಲ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ನಮ್ಮಪ್ಪ ಆಬ್ವಿಯಸ್ಲಿ ಅವ್ರಿಗೆ ಹೂವದ ಅಲಂಕಾರ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಅವ್ರು ಫುಲ್ ದೇವ್ರನ್ನ ಹೂದಲ್ಲೇ ಮುಚ್ಚಬೇಕು ಅನ್ನೋದೇ ಅವ್ರಿಗೆ ಆಸೆ. ಸೊ ಅವ್ರ ಮುಖ ಬಂದ್ಬಿಟ್ಟು ನೀಟಾಗಿ ಹೂದಲ್ಲೇ ಮುಚ್ಚಿರ್ತಾರೆ. ಸೊ ನಿಮಗೆಲ್ಲ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನೋಡಿದ್ದೀರೋ ಅವ್ರಿಗೆಲ್ಲ ತುಂಬ thanks. Thank you for watching my vlog. Love you all. Bye.